Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡು ಇಪ್ಪತ್ಮೂರನೇ ಕಂತಿನ ಹಣ ಖಾತೆಗಳಿಗೆ ಜನ ಜಮಾ. ಸೊ ಈ ದಿನಾಂಕದಂದು ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಯಾವ ದಿನಾಂಕದಂದು ಖಾತೆಗಳಿಗೆ ಹಣ ಜಮಾ ಆಗುತ್ತೆ, ಏನಿದು ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಇವತ್ತಿನ ನ್ಯೂಸ್ ನೋಡಿದ್ರೆ ನಿಮ್ಗೆ ಖಂಡಿತ ಅಪ್ಡೇಟ್ ಸಿಕ್ಕಿರತ್ತೆ. ಸೊ ಏನಿದು ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಅಷ್ಟೊಂದು ಉಪಯೋಗ ಸಿಗ್ತಾ ಇದೆಯಾ ಅಥವಾ ಉಪಯೋಗ ಆಗ್ತಾನೆ ಇಲ್ವಾ, ಇದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ತಿಳ್ಕೊಳ್ಳೋಣ. ತಪ್ಪದೆ ಕೊನೆವರೆಗೂ ನೋಡೋದನ್ನ ಮಾತ್ರ ಮರಿಬೇಡಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ತನಕ ಹಣ ಖಾತೆಗಳಿಗೆ ಜಮಾ ಆಗಿದೆ. ಟೋಟಲ್ ಆಗಿ ನಲವತ್ತೆರಡು ಸಾವಿರ ಹಣ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಸೊ ಈ ನಲವತ್ತೆರಡು ಸಾವಿರದಿಂದ ಸಾಕಷ್ಟು ಉಪಯೋಗಗಳ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಹೌದು. ಇಲ್ಲಿ ನಾನು ಒಂದು ಬಿಲ್ಡಿಂಗ್ನೇ ತಗೋಬೋದು ಅಥವಾ ಒಂದು ಸೈಟನ್ನೇ ಪರ್ಚೇಸ್ ಮಾಡ್ಬೋದು ಅಥವಾ ಇನ್ನೊಂದೇನೋ ತಗೋಬೋದು ಅಂತ ನಾನು ಹೇಳಲ್ಲ. ನಿಮ್ಮ ಹತ್ರ ಒಂದು ಹತ್ತು ಕೋಟಿ ರೂಪಾಯಿ ಇದ್ರೆ ಹತ್ತು ಕೋಟಿ ರೂಪಾಯಿ ಒಂದು ಇಪ್ಪತ್ತು ಸಾವಿರಕ್ಕೆ ಸೇರಿಸಿದ್ರು ಕೂಡ ಅದು ಇಂಪಾರ್ಟೆಂಟ್ ಅಮೌಂಟ್ ಅಂತಾನೆ ನಾನು ಹೇಳ್ಬೋದು. ಈ ನಲವತ್ತೆರಡು ಸಾವಿರದಿಂದನೇ ಎಲ್ಲದನ್ನು ಪರ್ಚೇಸ್ ಮಾಡಿಬಿಡ್ತೀರಾ ಅಂತ ನಾನು ಹೇಳಕ್ ಹೋಗಲ್ಲ. ಅದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಹಣ, ತುಂಬಾನೇ ಸಹಾಯ ಆಗುವಂತಹ ಹಣ ಅಂತ ನಾನು ಇಷ್ಟಂತೂ ಹೇಳ್ಬಲ್ಲೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಡೇ ಬೈ ಅಂದ್ರೆ ಈ ಮಂತ್ಲಿ ಮಂತ್ಲಿ ಬರ್ತಾ ಇಲ್ಲ. ಪ್ರತಿ ತಿಂಗಳು ಹಣವನ್ನ ಹಾಕ್ಬೇಕು ರಾಜ್ಯ ಸರ್ಕಾರ, ಆದ್ರೆ ಪ್ರತಿ ತಿಂಗಳು ಹಣವನ್ನ ರಾಜ್ಯ ಸರ್ಕಾರ ಹಾಕ್ತಾ ಇಲ್ಲ. ಈ ತಿಂಗಳು ಹಾಕಿದ್ರೆ ಇನ್ನೊಂದ್ ಎರಡು ತಿಂಗಳು ಹಾಕ್ತಿಲ್ಲ, ಇನ್ನೊಂದ್ ಎರಡು ತಿಂಗಳು ಹಾಕಿದ್ರೆ ಇನ್ನು ಮೂರೇ ತಿಂಗಳು ಹಾಕಲ್ಲ. ಈ ತಿಂಗಳಲ್ಲೂ ಕೂಡ ಅದೇ ರೀತಿ ಆಗಿದೆ. ಇದರಿಂದ ಸಾಕಷ್ಟು ಜನ ತುಂಬಾನೇ ಬೇಜಾರ್ ಮಾಡ್ಕೊಬಿಟ್ಟಿದ್ದಾರೆ. ಇದೇನ್ ಹಣ ಕೊಡ್ತಾರೋ ಇಲ್ವೋ, ಇದೇನಿದೆ ರಾಜಕೀಯನ ಆಗೋಯ್ತು, ಹಣ ಬರತ್ತೋ ಇಲ್ಲೋ ಅಂತ. ಇದಕ್ಕೆ ಸಾಕಷ್ಟು ಜನ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡಿದ್ರೆ, ಇನ್ ಕೆಲವರು ದಯವಿಟ್ಟು ಹಣ ಹಾಕಿ ನಮ್ಗೆ ಸಹಾಯ ಆಗತ್ತೆ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಇನ್ನು ಕೆಲವರು ದಯವಿಟ್ಟು ಈ ಯೋಜನೆಯನ್ನೇ ಫಸ್ಟ್ ಬಂದ್ ಮಾಡ್ಬಿಡಿ, ನಮ್ಗೆ ಈ ಯೋಜನೆ ಅವಶ್ಯಕತೆನೇ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನೀವು ಯೋಚನೆ ಮಾಡ್ತಾ ಇದ್ರೆ ನಿಮ್ಮ ಮನಸ್ಸಲ್ಲಿ ಏನ್ ಬರ್ತಾ ಇದೆ ಅನ್ನೋದು ನಂಗೆ ಖಂಡಿತ ಗೊತ್ತಿಲ್ಲ. ಒಬ್ರೊಬ್ರಿಗೆ ಸಹಾಯ ಆಗಿದೆ, ಒಬ್ರೊಬ್ರು ನಮ್ಗೆ ಸಹಾಯನೇ ಆಗಿಲ್ಲ, ನೋ ಯೂಸ್, ದಯವಿಟ್ಟು ಈ ಯೋಜನೆ ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಒಬ್ರೊಬ್ರು ಒಪಿನಿಯನ್ ಒಂದೊಂದ್ ತರ ಇರತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ನಾನು ಒಂದು ಕೋಟಿ ಕೊಟ್ಟು ಒಂದು ವಸ್ತುವನ್ನ ತಗೊಳಕ್ ಆಗ್ಲಿಲ್ಲ ಅಂದ್ರೂ ಒಂದು ಚಿಕ್ಕ ಪುಟ್ಟಗೆ ಸಹಾಯ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಆದ್ರೆ ಕೆಲವೊಂದಿಷ್ಟು ಜನ ಏನ್ ಹೇಳ್ತಿದ್ದಾರೆ, ಇವರೆಲ್ಲ ನಾಟಕ ಮಾಡ್ತಾ ಇದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ತಗೊಂಡು ಏನಾದ್ರು ಒಂದು ಬಿಲ್ಡಿಂಗ್ ಪರ್ಚೇಸ್ ಮಾಡಕ್ಕಾಗತ್ತಾ, ಅಥವಾ ಏನೋ ಒಂದು ಬಿಸ್ನೆಸ್ ಪ್ರಾರಂಭ ಮಾಡಕ್ಕಾಗತ್ತಾ, ಅಥವಾ ನಾವು ಗೋಲ್ಡ್ ತಗೊಳಕ್ಕಾಗತ್ತಾ, ಈ ತರ ಸಿಕ್ಕ ಸಿಕ್ಕಾಪಟ್ಟೆ ಟೀಕೆ ಟಿಪ್ಪಣಿಗಳು ಇವತ್ತು ನೀವು ನೋಡ್ತಾ ಇರ್ಬೋದು. ನ್ಯೂಸ್ಗಳಲ್ಲಾಗಿರ್ಲಿ ಪ್ರತಿ ಒಂದು ಕಡೆಯಲ್ಲೂ ಇದ್ರ ಬಗ್ಗೆ ತುಂಬಾನೇ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಒಂದು ಸದ್ದನ್ನ ಮೂಡ್ತಾ ಇದೆ. ಕರೆಕ್ಟಾಗಿ ಹಣನೇ ಹಾಕಕ್ಕಾಗಲ್ಲ, ಇವರೊಂದು ಗೋಲ್ಡ್ ತಗೊಂತಾರಂತೆ, ಒಂದು ಬಿಸ್ನೆಸ್ ಮಾಡ್ತಾರಂತೆ, ಸೊ ಮತ್ತೇನಕ್ಕೋ ಯೂಸ್ ಮಾಡ್ತೀನಿ ಅಂತಾರೆ, ಔಷಧಿ ಖರ್ಚಿಗಾಗತ್ತೆ ಅಂತಾರೆ, ಮಕ್ಳು ಫೀಸಿಗಾಗತ್ತೆ ಅಂತಾರೆ, ಇದೇನ್ ನಿಜನಾ ಅಂತ ಒಂದಿಷ್ಟು ಜನರಿಗೆ ಕ್ವಶನ್ ಕೂಡ ಇದೆ. ಒಂದಿಷ್ಟು ಜನರಿಗೆ ಒಂದು ವ್ಯಂಗ್ಯವಾಗಿ ಮಾತನ್ನು ಕೂಡ ಆಡ್ಕೊಂಡಿದ್ದಾರೆ. ಅದಕ್ಕೆ ಕೆಲವರು ಉತ್ತರವನ್ನ ಕೊಟ್ಟಿದ್ದಾರೆ, ದಯವಿಟ್ಟು ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಬೇಡ, ಸ್ಟಾಪ್ ಮಾಡ್ಬಿಡಿ. ಇನ್ನು ಕೆಲವರು ಇಲ್ಲ, ನಮ್ಗೆ ಅವಶ್ಯಕತೆ ಇದೆ ಅಂತ. ಸೊ ಈ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್. ಪ್ರತಿಯೊಬ್ಬರು ಈ ವಿಡಿಯೋನ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯನ್ನ ಪಡ್ಕೊಂತ ಇರ್ಬೋದಾ, ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ಸರ್ಕಾರಕ್ಕೆ ಮುಟ್ಟುವವರೆಗೂ ಶೇರ್ ಮಾಡಿ. ಯಾಕಂದ್ರೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಉಪಯೋಗ ಇದೆಯಾ ಅಥವಾ ಉಪಯೋಗ ಇಲ್ವಾ ಅನ್ನೋದು ಒಂದು ಅಪ್ಡೇಟ್ ಬೇಕಾಗುತ್ತೆ. ಇನ್ ಕೆಲವ್ರು ಹೇಳ್ತಿದ್ದಾರೆ, ಕರೆಕ್ಟಾಗಿ ಪ್ರತಿ ತಿಂಗಳು ಕೊಡ್ತಾ ಇಲ್ಲ ನೀವು, ಮತ್ತೆ ಯಾಕೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕ್ಬೇಕು? ನೀವೇನ್ ಹೇಳಿದ್ದು ತಿಂಗಳ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ರಿ, ಈಗ ಹಣವನ್ನ ಸರಿಯಾಗಿ ಹಾಕ್ತಾ ಇಲ್ಲ, ಎರಡ್ ತಿಂಗಳಿಗೋ ಮೂರ್ ತಿಂಗಳಿಗೋ ಒಂದ್ಸರಿ ಹಣವನ್ನ ಹಾಕ್ತಾ ಇದ್ರಿಂದ ನಮ್ಗೆ ಏನ್ ಉಪಯೋಗ? ಇದನ್ನ ಹಣ ಕೊಡೋದ್ರ ಬದಲು ಸ್ಟಾಪ್ ಮಾಡಿ ಅಂತ ಕೂಡ ಇನ್ನೊಂದು ಕೆಲವರು ಜಸ್ಟ್ ಜನ ಹೇಳ್ತಾ ಇದ್ದಾರೆ. ಆದ್ರೆ ಕೆಲವೊಂದಿಷ್ಟು ಜನ ಏನ್ ಹೇಳ್ತಾ ಇದ್ದಾರೆ, ಇಲ್ಲ ನಮ್ಗೆ ಹಣದಿಂದ ಸಹಾಯ ಆಗಿದೆ, ನಮ್ಮ ಮಾತ್ರೆ ಖರ್ಚುಗಳಿಗೋ ಅಥವಾ ಮಕ್ಕಳಿಗೆ ಚಿಕ್ಕ ಪುಟ್ಟದಾಗಿ ಏನೋ ಒಂದು ತರ್ಸ್ಕೊಡಕ್ಕೋ ಅಥವಾ ಮಕ್ಕಳ ಟ್ಯೂಷನ್ ಫೀಸ್ ಕಟ್ಲಿಕ್ಕೋ ಅಥವಾ ಮನೆಯ ಚಿಕ್ಕ ಪುಟ್ಟ ಅಡುಗೆ ಸಾಮಾನುಗಳು ಅಂದ್ರೆ ತರಕಾರಿಗಳನ್ನ ಪರ್ಚೇಸ್ ಮಾಡೋಕ್ಕೋ. ಹಾಗೇನೆ ಕೆಲವ್ರು ಹೇಳ್ತಾ ಇದ್ದಾರೆ, ನಾವು ಹಣವನ್ನ ಕೂಡಿಟ್ಬಿಟ್ಟು ಒಂದು ಚಿಕ್ಕದಾಗಿರುವಂತ ಒಂದು ಗೋಲ್ಡ್ ತಗೊಂಡ್ವಿ ಅಂತ. ಇನ್ ಕೆಲವರು ಹೇಳ್ತಿದ್ದಾರೆ, ನಾವೊಂದು ಚಿಕ್ಕದಾಗಿರುವಂತ ಒಂದು ಮನೆಯಲ್ಲಿ ಈ ತರ ಒಂದು ಪಾನ್ ಪರಕ್ಕು ಈ ತರ ಅಂಗಡಿಗಳನ್ನ ಇಟ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಕೂಡ ತುಂಬಾ ಜನ ಹೇಳ್ತಾ ಇದ್ದಾರೆ. ಹಾಗೇನೆ ಕೆಲವರು ನಾವು ಹಣವನ್ನೇ ಯಾವುದೇ ರೀತಿಯಾಗಿ ಖರ್ಚು ಮಾಡಿಲ್ಲ, ಅಕೌಂಟಲ್ಲಿ ಇಟ್ಕೊಂಡಿದೀವಿ, ಇದರಿಂದ ನಮ್ಗೆ ಯಾವ್ದೋ ಒಂದು ಖರ್ಚಿಗೆ ಮನೆಗೆ ಉಪಯೋಗ ಆಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಇದ್ರಿಷ್ಟೆಲ್ಲ ಉಪಯೋಗ ಆಗಿದೆ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ, ಇನ್ನೊಂದ್ ಕಡೆ ನಮ್ಗೆ ಉಪಯೋಗನೇ ಆಗಿಲ್ಲ, ದಯವಿಟ್ಟು ಬಂದ್ ಮಾಡಿ ಅಂತ ಇನ್ನೊಂದ್ ಕಡೆ ಹೇಳ್ತಾ ಇದ್ದಾರೆ. ಬಟ್ ಏನೇ ಇರ್ಲಿ, ಸರ್ಕಾರದಿಂದ ಹಣ ಅಂತೂ ಬರ್ತಾ ಇದೆ, ಹಣವನ್ನ ಪ್ರತಿಯೊಬ್ರು ಕೂಡ ಪಡ್ಕೊಂತಾ ಇದ್ದಾರೆ. ಆದ್ರೆ ಅವರು ಸರಿಯಾದ ಟೈಮಲ್ಲಿ ಸರಿಯಾದ ದಿನಾಂಕದಂದು ಹಣಗೆ ಖಾತೆಗೆ ಜಮಾ ಮಾಡ್ತಾ ಇಲ್ಲ. ಈ ತಿಂಗಳು ಹತ್ತನೇ ತಾರೀಕು ಜಮಾ ಮಾಡ್ರೆ ಮುಂದಿನ ತಿಂಗಳು ಹತ್ತನೇ ತಾರೀಕು ಅದೇ ಟೈಮಲ್ಲಿ ಜಮಾ ಮಾಡಿದ್ರೆ ಒಂದ್ ಲೆಕ್ಕ. ಆದ್ರೆ ಇವ್ರು ಏನ್ ಮಾಡ್ತಾ ಇದ್ದಾರೆ, ಎರಡ್ ತಿಂಗಳಿಗೋ ಮೂರ್ ತಿಂಗಳಿಗೋ ಹಣ ಜಮಾ ಮಾಡ್ತಾ ಇದ್ದಾರೆ. ಇದರಿಂದ ಸರ್ಕಾರ ಕೂಡ ಬೇಜಾರಕ್ಕೆ ಆಗೋಕ್ಕಿಂತ ಮುಂಚಿತವಾಗಿ ಮಹಿಳೆಯರಿಗೆ ಬೇಜಾರಾಗಿದೆ. ಸೊ ಇದು ಏನು ಕಾಂಗ್ರೆಸ್ ಸರ್ಕಾರ ಈ ರೀತಿ ಮಾಡ್ತಾ ಇದೆ, ಹಣ ಕೊಡ್ತೀನಿ ಅಂದ್ರೆ ಕೊಡ್ತೀನಿ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು ಅಂತ ಹೇಳಿ ಒಂದು ಕೋಪ ಕೂಡ ಮಾಡ್ಕೊಂಡಿದ್ದಾರೆ. ಏನೇ ಇರ್ಲಿ, ಗೃಹಲಕ್ಷ್ಮಿ ಯೋಜನೆಯಿಂದ ನನಗೆ ತಿಳಿದಿರುವಂತ ಮಟ್ಟಿಗೆ ಸ್ವಲ್ಪ ಜನಕ್ಕಾದ್ರೂ ಸಹಾಯ ಆಗಿದೆ ಅನ್ನೋದು ನನ್ನ ಒಪಿನಿಯನ್. ಸೊ ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ, ಯಾಕಂದ್ರೆ ನಿಮ್ಮ ಕಮೆಂಟು ಪ್ರತಿಯೊಂದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಗೃಹಲಕ್ಷ್ಮಿ ಯೋಜನೆ ಹಣ ಬೇಡ ಅನ್ನೋರಿಗೂ ಕೂಡ ಇದೊಂದು ಉತ್ತರ ಆಗಿರತ್ತೆ ಅಂತಾನೆ ಹೇಳ್ಬೋದು. ಈಗ ನೀವು ಬೇಡ ಅಂದ ತಕ್ಷಣ ಕ್ಯಾನ್ಸಲ್ ಮಾಡ್ತಾರ ಅಂತಾನು ಕೇಳ್ಬೋದು, ಯಾಕೆಂದ್ರೆ ಇದು ಏನಾಗತ್ತೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ. ಸೊ ಯೋಜನೆಗಳು ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಕಂಟಿನ್ಯೂ ಆಗೇ ಇರತ್ತೆ, ಆದ್ರೆ ನಿಮ್ಗೆ ಸಹಾಯ ಆಗತ್ತೆ ಅನ್ನೋದು ನಾಲ್ಕು ಜನಕ್ಕೆ ಗೊತ್ತಾಗ್ಲಿ ಅನ್ನೋದು ನನ್ನ ಅಭಿಪ್ರಾಯ. ಎಷ್ಟೋ ಜನ ಇದರಿಂದ ಯೂಸೇ ಇಲ್ಲ, ಎರಡ್ ಸಾವಿರ ರೂಪಾಯಿ ಏನಕ್ ಬರುತ್ತೆ ಅನ್ನೋದು ಕೂಡ ತುಂಬಾ ಜನ ಇದ್ದಾರೆ. ಎರಡ್ ಸಾವಿರ ರೂಪಾಯಿ ಇಲ್ಲ, ಒಂದ್ ರೂಪಾಯಿ ಕೂಡ ಒಂದೊಂದ್ ಟೈಮಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಅಂತ ನಾನಿಲ್ಲಿ ಹೇಳ್ತೀನಿ. ಸೊ ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಅನ್ನೋದು ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಕಂತಿನ ಹಣವನ್ನ ಈಗಾಗಲೇ ಫೋರ್ಟಿ ಟೂ ತೌಸಂಡ್ ಅಷ್ಟು ಹಣ ಜಮಾ ಆಗಿದೆ. ಸೊ ಇನ್ನು ಇಪ್ಪತ್ತೆರಡು ಇಪ್ಪತ್ಮೂರನೇ ಕಂತಿನ ಹಣವನ್ನ ಇದೇ ತಿಂಗಳು ಗಣೇಶ ಮತ್ತು ಗೌರಿ ಹಬ್ಬದ ದಿನದಂದು ಖಾತೆಗಳಿಗೆ ಜಮಾ ಮಾಡ್ತಾರೆ. ಸೊ ಈ ಹಣ ಅವತ್ತೇ ಬರತ್ತಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೌದು. ಈಗಾಗಲೇ ಗೌರಿ ಗಣೇಶದ ಹಬ್ಬದ ಟೈಮಲ್ಲೇ ಹಣವನ್ನ ಬಿಡುಗಡೆ ಮಾಡ್ಬೇಕು ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ವತಃ ಒಂದು ಒಪಿನಿಯನ್ ಅನ್ನ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ಕೂಡ ನೀವು ನೋಡ್ಬೋದು, ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಜಮಾ ಮಾಡಿದ್ರು. ಅದೇ ರೀತಿಯಲ್ಲಿ ಈಗ ನಿಮ್ ಬಂದ್ಬಿಟ್ಟು ಗೌರಿ ಗಣೇಶದ ಹಬ್ಬದ ಟೈಮಲ್ಲಿ ಹಣವನ್ನ ಜಮಾ ಮಾಡಬೇಕು, ಜಮಾ ಮಾಡ್ತೀವಿ ಅಂತ ಕೂಡ ಒಂದು ನೀವು ನೋಡ್ತಾ ಇರ್ಬೋದು, ನ್ಯೂಸ್ ರಿಪೋರ್ಟರ್ ಕೇಳಿರುವಂತಹ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಆಗಿ ಜಮಾ ಆಗತ್ತೆ. ಸೊ ಬೇಗ ಬೇಗ ಹಣ ಬಂದು ಮಹಿಳೆಯರ ಕೈ ಸಿಗ್ಲಿ ಅನ್ನೋದು ನನ್ನ ಒಪಿನಿಯನ್. ಪ್ರತಿ ತಿಂಗಳು ಇದೇ ತರ ಡಿಲೇ ಆಗ್ತಾ ಇದ್ರೆ ಸೊ ಎಲ್ಲರಿಗೂ ಕೂಡ ಕೋಪ ಬರುತ್ತೆ, ಎಲ್ಲರೂ ಕೂಡ ಬಾಯಿಗೆ ಬಂದಂಗೆ ಮಾತಾಡೋದು ಸಹಜ. ಸೊ ಏನೇ ಇರಲಿ, ಗೃಹಲಕ್ಷ್ಮಿ ಯೋಜನೆಯಿಂದ ಅಥವಾ ಫ್ರೀ ಬಸ್ ಯೋಜನೆ ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಪ್ರತಿಯೊಂದು ಯೋಜನೆಗಳಿಂದ ಮಹಿಳೆಯರಿಗಾಗ್ಲಿ ಪ್ರತಿಯೊಬ್ಬರಿಗೂ ಕೂಡ ಸಹಾಯ ಆಗ್ತಾ ಇರೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ ಅನ್ನೋದು ನನ್ನ ಒಪಿನಿಯನ್. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಹೇಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.